ಅಕ್ಷಯ ನ್ಯೂಸ್ಗೆ ಸ್ವಾಗತ. ಲಿಂಗಸೂರು ತಾಲೂಕಿನ ರಾಯದುರ್ಗ ಪಟ್ಟಣದ ಸರ್ವೆ ನಂಬರ್ 23ರಲ್ಲಿ ಕೆಲ ಮುಖಂಡರು ತಮ್ಮ ರಾಜಕೀಯ ಮತ್ತು ಹಣದ ಪ್ರಭಾವ ಬೀರಿ ಕಂದಾಯ ಭೂಮಿಯನ್ನು ಕಿತ್ತೆ ಹಾಕಿ ಸ್ವಚ್ಛಗೊಳಿಸಿ ಉಳುಮೆ ಮಾಡಿಕೊಳ್ಳುವ ನಿರ್ಮಾಣಕ್ಕೆ ಕಾರ್ಯಕ್ಕೆ ಮುಂದಾಗಿದ್ದಾರೆ. ಇದರ ಕುರಿತು ಪಕ್ಕದ ಜಮೀನಿನಲ್ಲಿರುವಂಥ ಪಟ್ಟಾ ಭೂಮಿಯ ಮಾಲೀಕರು ಕೇಳಿದರೆ ಅಂಥವರಿಗೆ ಬೆದರಿಕೆ ಹಾಕುತ್ತಾ ನಿಮ್ಮ ಭೂಮಿ ಎಲ್ಲಿದೆ ನೋಡಿಕೊಳ್ಳಿ, ಸರ್ವೆ ಮಾಡಿಸಿ ಎಂದು ಹಾರಿಕೆ ಉತ್ತರ ನೀಡುತ್ತಾರೆ. ಇದರ ಕುರಿತು ತಾಲೂಕು ಅಧಿಕಾರಿಗಳಿಗೆ ಮಾಹಿತಿ ನೀಡಿದರೆ ತಾಲೂಕು ಅಧಿಕಾರಿಗಳು ದೂರು ನೀಡಿ ಆಮೇಲೆ ಕ್ರಮ ಕೈಗೊಳ್ಳುತ್ತೇವೆ ಎಂದು ಹೇಳುತ್ತಾರೆ. ಆದರೆ ಸರ್ಕಾರಿ ಭೂಮಿಯನ್ನು ರಕ್ಷಣೆ ಮಾಡಿಕೊಳ್ಳುವ ಉದ್ದೇಶ ಸರ್ಕಾರಿ ಅಧಿಕಾರಿಗಳದ್ದು ಮಾತ್ರ. ಆದರೆ ಇಂಥ ಸರ್ಕಾರಿ ಅಧಿಕಾರಿಗಳು ತಮ್ಮ ಭೂಮಿಯನ್ನು ರಕ್ಷಣೆ ಮಾಡಿಕೊಳ್ಳಲು ಮುಂದಾಗಬೇಕಿದೆ. ಮತ್ತು ಗರಾಣೆ ಭೂಮಿಯನ್ನು ಕೆಲ ಮುಖಂಡರು ಜಮೀನನ್ನಾಗಿ ಪರಿವರ್ತನೆ ಮಾಡಿಕೊಳ್ಳುತ್ತಿರುವುದು ಖಂಡನೀಯ. ಏಕೆಂದರೆ ಲಿಂಗಸೂರು ತಾಲೂಕಿನ ಗುರುಗುಂಟಿ ಹೋಬಳಿಯಲ್ಲಿ 1000ಕ್ಕೂ ಹೆಚ್ಚು ಅಕ್ರಮ ಸಕ್ರಮ ಅರ್ಜಿಗಳಿದ್ದು ಅಂತಹ ಅರ್ಜಿಗಳಿಗೆ ಇನ್ನೂವರೆಗೆ ಪಟ್ಟ ನೀಡಿಲ್ಲ ಮತ್ತು ಸಾಗುವಳಿ ಚೀಟಿ ಕೂಡ ನೀಡಿಲ್ಲ. ಇದರ ಕುರಿತು ಹೋರಾಟ ಪ್ರತಿಭಟನೆ ನಡೆದರೂ ಕೂಡ ಪ್ರಯೋಜನ ಆಗಿಲ್ಲ. ಇಂಥ ಅಧಿಕಾರಿಗಳು ಮತ್ತು ಹೊಸ ಜಮೀನನ್ನು ಮಾಡಿಕೊಳ್ಳುವಂಥ ಮುಖಂಡರಿಗೆ ಭೂಮಿಯನ್ನು ಬಿಟ್ಟು ಕೊಡುತ್ತಿರುವುದು ಮತ್ತು ಅಂಥ ಕಾರ್ಯಕ್ಕೆ JCB ಮೂಲಕ ಕಾರ್ಯ ನಡೆಸಿರುವಂಥ ಮುಖಂಡರುಗಳಿಗೆ ಕಡಿವಾಣ ಹಾಕಬೇಕಿದೆ. ಇಲ್ಲವಾದಲ್ಲಿ ತಾಲೂಕಿನಾದ್ಯಂತ ಗರಾಣೆ ಭೂಮಿಗಳು ಮಾಯವಾಗುತ್ತವೆ ಎಂಬುದು ಒಂದು ವಿಷಯ. ಇದರ ಕುರಿತು ಕೂಡಲೇ ಅಧಿಕಾರಿಗಳು ಭೇಟಿ ನೀಡಿ ಗರಾಣೆ ಭೂಮಿ ಹೊಸದಾಗಿ ಯಾರು ಮಾಡ್ತಾರೋ ಅಂಥವ್ರ ವಿರುದ್ಧ ಕಠಿಣ ಕ್ರಮ ಕೈಗೊಳ್ಳಬೇಕಿದೆ.
ಆದಂಟ ಕಿತ್ತಪ್ಪ.
ನೀ ಕಳ ಕಲ ನೀವು.
ಅಲ್ಲ, ಅದೇ ಹೇಳಿದ್ರೆ ಮತ್ತೆ ಕಿತ್ತು ನಾವು.